So ಇದು ಲಾಲ್ ಚೌಕ, ಶ್ರೀನಗರ್ ಲಾಲ್ ಚೌಕ. ಮೊದಲೇ ಹೆಂಗಿತ್ತಪ್ಪ ನಡ್ಬಾಕ್ ಸೆಂಟರ್ ರೋಡ್ ಅದಂಗಿತ್ತು. ಸೊ ಈಗೆಲ್ಲ ಫುಟ್ಪಾತ್ ಮಾಡಂಗ್ ಮಾಡಿ ಎಲ್ಲರೂ ಕೂಡಪ್ಲೆ ಮಾಡ್ರ, ಚಲೋ ಮಾಡ್ರ, ಫಸ್ಟ್ ಕ್ಲಾಸ್. ಇದ್ರ ಮ್ಯಾಗ ನೋಡು, ಮೊದಲೊಂದು ಟೈಮ್ದಾಗ ಪಾಕಿಸ್ತಾನ ಜೆಂಡಾ ಹಾರ್ತಿತ್ತು, ಈಗೆಲ್ಲ ನಮ್ಮ ಭಾರತ ದೇಶದ ಫ್ಲಾಗ್ ಹಾರ್ತದ. ತುಂಬಾ ಖುಷಿ ಅನಿಸ್ತದೆ ಇದು ನೋಡಿ. ಇದಕ್ಕೆಲ್ಲ ಡೆವಲಪಿಂಗ್ ಕಾರಣ ಯಾರಂತ ನಿಮ್ಗೆ ಗೊತ್ತದ, ಆಲ್ಮೋಸ್ಟ್ ಗೊತ್ತದ, ಕಮೆಂಟ್ ಮಾಡ್ರಿ. ಸೊ ನಮ್ಮ ಸೈನಿಕರು ಇರತನ ಇಲ್ಲಿ ಏನ್ ಯಾವ್ದು ತರ ಫ್ಲಾಗ್ ಹಾರ್ತಲ್ಲ, ಸೈನಿಕರಿಗೆ ಕಲ್ಲಿಲ್ಲಿ ಹೊಡಿತೀರಿ ಇಲ್ಲಿ. ಈಗ ಒಂದು ಕಲ್ಲಲ್ಲ, ಒಂದ್ ಒಂದ್ ಚೂರು ಮುಟ್ಟಪ್ಲೆ ಇಲ್ಲವರಿಗೆ, ಯಾಕಂದ್ರೆ ನಿಮ್ಗೆ ಗೊತ್ತದ, ಒಂಥರ ಖುಷಿ ಅನಿಸ್ತದೆ ಇದು. ನಮ್ ಜಾಗ ಯಾರ ಕಬ್ಜಾ ಮಾಡಿದ್ರ ನಾವು ರಿಟರ್ನ್ ತೊಗೊಂಡಾಗ ಎಷ್ಟು ಖುಷಿ ಆತ ಆ ತರ ಖುಷಿ. ಶ್ರೀನಗರ್ ಲಾಲ್ ಚೌಕ್ ನೋಡ್ರಿ ಎಷ್ಟು ಭಾರಿ ಮಾಡ್ರ. ಕಾಶ್ಮೀರದಾಗ ಮೊದಲ ರೋಡ ಭಾಳ ಇದಿತ್ತು, ಈಗ ರೋಡಿಂದ ಏನು ಟೆನ್ಷನ್ ಇಲ್ಲ ನೋಡು ಇಲ್ಲಿ. ಸೊ ಈಗ ಪೂರ್ ರೋಡಿನ ಟೆನ್ಷನ್ ಇಲ್ಲ, ರೋಡ್ ಫುಲ್ ಎಲ್ಲಾ ಕಡೆ ರೋಡ್ ಮಾಡ್ರ. ಜಾಸ್ತಿ ಇಲ್ಲಿ ಟೂರಿಸ್ಟ್ಲಿಂದ ಜಮ್ಮು ಕಾಶ್ಮೀರ. ಟೂರಿಸ್ಟ್ ಇಲ್ಲ ಅಂದ್ರೆ ಇಲ್ಲಿ ಏನ್ ಬ- ಹೆಂಗ್ ಬದುಕ್ತಾರೆ ಇವರು? ಕೆಲವೊಂದು ಪ್ಲೇಸ್ಗಳು ಆ ಟೂರಿಸ್ಟ್ಲಿಂದ ಊರ ಪ್ಲೇಸ ಮಂದಿ ಯಾರ, ಇಲ್ಲಾಂದ್ರೆ ಯಾರು ಇರಲ್ಲ ಇಲ್ಲಿ. ನೋಡ್ರಿ ಹಂಗದ ಮನಿ ಫುಲ್ ಮುಂದರ್ಕದ ಹೊರಗಟ್ರ ಮನಿಗಳು. ಒಂದು ಮನಿನು ಛತ್ತಿಲ್ಲ ಹಿಂಗ, ಹೊಸುಕ ಟೀನ್ ಶೆಡ್, ಅವು ಮ್ಯಾಗಿನು ಹಂಚಿನ ಮನಿ ಅಪ್ಲೆ ಟೀನ್ ಶೆಡ್. ಯಾಕಂದ್ರ ಐಸ ಮಳಿ ಬಂದು ನಿಂದಿರ್ತಾವ ಅಂತೇಳಿ ಹಿಂಗಾಗಿ ಅವ್ರು ಅದೇ ಹಾಕ್ತಾರ. ಸೋನ್ಮಾರ್ಗ, ಕಾರ್ಗಿಲ, ಲೇ ಲದಾಖ ಇದೊಂದೇ ರೂಟ್ ಇದು ಸೀದಾ ಫುಲ್. ಇದು ಮಾತ್ರ ಹಿಲ್ ಸ್ಟೇಷನ್ ಪೂರಾ ಮುಂದೆ ಹೋಗ್ತಾನ. ಆಫ್ ರೋಡ ಅವು ಇವು ಟೇಕ್ ಎಲ್ಲ ಬರ್ತದೆ. ಇದು ಲೇಕ್ ಹೋಗ್ಬೇಕಾದ್ರೆ ಏ ಫುಲ್ ಹಿಲ್ ಸ್ಟೇಷನ್ ಬರ್ತದ ಪೂರಾ. ನೋಡ್ರಿ ಹೆಂಗ್ ಕಾಣುತ್ತ, full mountain full clear clear ಕಾಣ್ತಾವ ವೆದರ್ ಇಲ್ಲಿದು. ಒಟ್ಟ ಹೆಂಗ್ ಮಂಜ್ ಮಂಜ್ ಇಲ್ಲ ಏನಿಲ್ಲ. ಅಲ್ಲಿ ಫುಲ್ ಐಸ್ ಅದಲ್ಲ, ಅಲ್ಲೆಲ್ಲ ಹೋಗ್ಬೇಕು. ಮ್ಯಾಗ ಗುಡ್ಡ ಇರ್ಬೇಕು ಸೀದಾ. ಏನ್ ಗುಡ್ಡ ಕಾಣ್ತಾವಲ್ಲ, ಗುಡ್ಡದ ಮ್ಯಾಗೆ ಹೋಗ್ಬೇಕು ಈಗ. ಇಲ್ಲಿ ನೋಡ್ರಿ ಲೊಕೇಶನ್ ಹಂಗಂತ, ವ್ಯೂ ಹೆಂಗಂತ ಪೂರಾ ನೋಡ್ರಿ, ಫುಲ್ಲು ಗ್ರೀನರಿ ಮಸ್ತ್. ಎಂತ ಬ್ಯಾಸ್ಗಿದ ಇಲ್ರಿ, ಯಾವತ್ತು ಬ್ಯಾಸ್ಗೆ ಎಂಬುದೇ ಗೊತ್ತಿಲ್ಲ. ನೋಡ್ರಿ ಆ ನೀರು ಹರಿತದ ಒಂದು, ಅದು ಯಾವ್ದೋ ಸಿಂಧಾ ಸಿಂಧು ಏನೋ ಅಂತಾರಪ್ಪ ಅದಕ್ಕೆ, ಅದೇ ಅದು ಸಿಂಧಾ ವ್ಯೂ ಅಂತ, ಸಿಂಧಾ ನದಿನ ಅಂತ ಅಂದ್ರು. ರೋಡ್ ಒಂದು ಚಲೋ ಮಾಡ್ರ ಬಿಡು, ಮೊದಲೇನ್ಕಿಂತ ಫಸ್ಟ್ ಕ್ಲಾಸ್ ಆಗ್ಯಾವ ನೋಡು. Thank you for the Nitin Gadkari sir ಅವರಿಗೆ. ಯಾಕ ಜಮ್ಮು ಕಾಶ್ಮೀರ್ ಕರ್ನಾಟಕ ಪಾಸಿಂದ ಬಂದಣ. ಜಮ್ಮು ಕಾಶ್ಮೀರ ಬಂದ ಎಲ್ಲೋ ಬೋರ್ಡ್ ಗಾಡಿ K A forty one C ಗುಣನೇ ಒತ್ತಿ ಅವನು ಎಲ್ಲೋ ಬೋರ್ಡ್ ತೊಗೊಂಬಂದ ಜಮ್ಮು ಕಾಶ್ಮೀರ ಅಂದ್ರೆ.
ಇವತ್ತ ರಾತ್ರಿ ಸ್ಟೇ ಮತ್ತ ಸೋನ್ಮಾರ್ಗ ಮಾಡ್ಬೇಕಾಗ್ತದ. ಯಾಕಂದ್ರ ಹೋತಿದ್ದು ದ್ರ ಕಾರ್ಗಿಲ್ಕ ಮತ್ತೆ ಜೋಜಿಲ ಪಾಸ್ ನೋಡ್ದಾಗಲ್ಲ, ಕತ್ಲ ಆಗ್ತದ ನೋಡ್ದಾಗಲ್ಲ ಅಂತ ಮಾಡ್ತು. ಸೋನ್ಮಾರ್ಗದಾಗ ಇವತ್ತು ಹಾಲ್ಟ್ ಮಾಡಿ ಮುಂಜಾನೆ ಜಲ್ದಿ ಎದ್ದು ಜೋಜಿಲ ಪಾಸ ಮತ್ತು ಕಾರ್ಗಿಲ ನೋಡ್ಕೊಂಡು ಮುಂದೆ ಲೇಕ್ ಹೋಗ್ಬೇಕು ಅನ್ನೋದದ. ನೋಡೋಣ ಹೆಂಗೆ ಆಗ್ತದ ಏನು ಸುದ್ದಿ. ಸೊ ಇಲ್ಲಿ ನೋಡ್ರಿ ಹಂಗದ ಸೋನ್ಮಾರ್ಗ್. The Sonamarg ನೋಡ್ರಿ ಫುಲ್ಲು ಊರ. ಈ ಕಡೆ ಹಿಂದೆ ಮೌಂಟೇನ್ ನೋಡ್ರಿ ಹಂಗದ, ಫುಲ್ಲು ಗ್ರೀನರಿ ವೈಟ ಅಲ್ಟಿಮೇಟ್ ಇವತ್ತು. ಸೊ ಅಲ್ಲಿತ್ತು ನಡ್ಕೋತ ಹೋಗಿ ಮ್ಯಾಗ ನೋಡೋದು ನೋಡಿ ಒಂದ್ ಎರಡು ಫೋಟೋ ತೊಗೊಂಡು ಬಂದೆವು. ಸೊ ಈಗ ನಡ್ಕೋತ ಅಲ್ಲಿ ನಮ್ಮ ಗಾಡಿ ಅಲ್ಲಿ ಹಚ್ಚಿನಿ ಫುಟ್ಪಾತ್ ಮ್ಯಾಗ ನೋಡ್ರಿ. ಸಿ ಎಲ್ಲಿ ಬಾ ಬಾ ಆಟ ಮೇಡಮ್ ಬಾ, ಟೆಂಟ್ ಹಾಕಂಬ ನಾವು. ಸೊ ಟೆಂಟ್ ಹಾಕ್ಬೇಕಲ್ಲತ್ತಿದ್ದೆವು, ನೋಡೋಣ ಹೆಂಗೆ ಆಗ್ತದ ನೋಡ್ರಿ. ಟೆಂಟ್ ಹಾಕ್ಬಿಡೋದು ಇವತ್ತೊಂದಿನ ಫಸ್ಟ್ ಕ್ಲಾಸ. ಎಲ್ಲರೂ ಇಲ್ಲ ಹಾಕ್ಯಾರ, ನದಿ ನದಿ ಬಲ್ಲಿ ಹಾಕಮಿ. ಹಾಂ ಬರ್ರಿ. ಸೊ ಇಲ್ಲಿ ಟೆಂಟ್ ಹಾಕ್ಬೇಕಲ್ಲತ್ತಿದ್ದೆವು, ನೋಡಮ್ಮ ಏನೇನು ಆಗ್ತದ ಶಿಸ್ತ. ಓಹೋ ಹೋ ಹೋ ಹೋ. ಈ ಗಾಡಿ ನೋಡಮ್ಮ ಯಾವ್ಯಾವ ಮೊದಲ. ಹಾಂ ಇಲ್ಲ ಕಮ್ಮಿ ರೈಟು ಚಲೋ ಸಾಪದ. ನಡ ಕಟ್ಗಿ ಬೇಕಲ್ಲ ಉರಿ ಹಚ್ಚೋಕ. ಸೊ ಇಲ್ಲಿ ಹಾಕಮ್ ಕ್ಯಾಂಪ ಇಲ್ಲೇ. ಎಲ್ಲಪ್ಪ ಅಂದ್ರದು ಶ್ರೀನಗರ ಜಮ್ಮು ಕಾಶ್ಮೀರ್ ಸೋನ್ಮಾರ್ಗ್ ಅಂತೇಳಿ ಸೋನ್ಮಾರ್ಗ್ ಟೆಂಟ್ ಹಾಕಿದ್ದೆವು. ಈ ಟೆಂಟ್ ನೋಡಪ್ಪ, ಈಗ ಆಕಾಶ ಅನಿಲ್ ಏನ್ ಮಾಡ್ಯಾರ, ಕಟ್ಗಿ ತರ್ಲಕ್ ಹೋಗ್ಯಾರ ಕ್ಯಾಂಪಿಂಗ್ ಹಾಕ್ಬೇಕಂತೇಳಿ. ಅದಕ್ಕೆ ನಾ ಅವ್ರು ಬರತನ ಇಲ್ಲಿ ಕೂತೀನಿ ಒಬ್ಬನೇ. ಈಗ ಅವ್ರು ಬಂದ್ರ ಅಂದ್ರೆ ಸ್ವಲ್ಪ ಎಲ್ಲ ಕೇಳಿ ಒಂದು ಸ್ವಲ್ಪ ಏನ್ರ ಅಡುಗೆ ಮಾಡಿ ಆಮ್ಯಾಗ ಸ್ವಲ್ಪ ಮಂಕೊಂಡ್ಬಿಟ್ಟು ಅಂದ್ರೆ ರಾತ್ರಿ ಏನು ಚಳಿ ಬಿಡ್ತದೋ ಹೆಂಗು ಏನು ಸುದ್ದಿ ಗೊತ್ತಿಲ್ಲ. ಸೊ ಹಂಕ ಈಗ ಬರ್ತಾನ ಬೊಗಣಿ ಸ್ವಲ್ಪ ಕಾಸಿಗೆ ಇಟ್ಟಿನಿ. ಬೊಗಣಿ ಯಾಕೆ ಒಣಗಿ ಇದಾಗ್ಯದ ಯಾಕೋ ಒಣಗ್ಯದ ಬೊಗಣಿ ಒಳಗಿಟ್ಟಲ್ಲೇ. ಸ್ವಲ್ಪ ಗ್ಯಾಸ್ ಹಚ್ಚಿನಿ ಸ್ಟೋವ್. ಈಗ ಬರ್ನ ಒಂದಿಷ್ಟು ನೀರು ತರಬೇಕು, ಒಂದು ಎರಡು ಲೀಟ್ರ್ ನೀರು ತಂದು ಐದು ಲೀಟ್ರ್ ತಂದು ಹೀಗೆ ಮಾಡಬೇಕು. ನಾವು ಬರ್ತಾನೆ ಸ್ವಲ್ಪ ಬೊಗಣಿ ಹೊಲ್ಸಾಗದಲ್ಲ, ಕಾಸಿಗೆ ಇಟ್ಟಿನಿ ನೀರು ಕಾಸು ಚೆಲ್ತೀನಿ. ಥಂಡಿ ಬಿಟ್ಟದ ಕ್ಯಾಪ್ ಬೊಗಣಿ ನಿಮಗೆ ಚಳಿ ಮತ್ತೆ ಹೆವಿ ಹೊಡಿತ ನಂಗೆ ಗೊತ್ತದ. ಸೊ ನಮ್ಮ ಮನೇಲಿ ಕಟ್ಗೆ ತೊಗೊಂಬಂದಾರ ಈಗ ರಾತ್ರಿ ಉರಿ ಹಚ್ಚಕ. ಇವು ಕಟ್ಗೆ ಪುಡ್ರ ಪುಡ್ರ ಉರಿತಾವ ಕಟ್ಗೆ. ಅನಿಲ ಅದು ಕೊಡ ಕೊಡ ಸಿಕ್ಕಿಲ್ಲ ಕೊಡ.
ಏನ ಇದು ಈ ಈ ಸ್ಟ್ರಗಲ್ ಎಲ್ಲರಿಗೂ ಗೊತ್ತಾಗ್ಲೇಬೇಕು, ಇದಕ್ಕೆ ಎಷ್ಟು ಕಷ್ಟಪಟ್ಟು ಕಟ್ಟಿಗೆ
ಈಗ ರಾತ್ರಿ ಉರಿ ಹಚ್ಚಿ ಎಲ್ಲಿ ತಂದ್ರಿ ಇವಕ್ಕ? ಮುರ್ಕೊಂಡ್ ಹೋದ್ರಿ ಯಾರು?
ಮುರ್ಕೊಂಡು ಅವ್ರ ಇವ್ರ ಮೇಲೆ ಬೇಡಿ ಅವ್ರು ಮಾರ್ದಾಗ ಕೊಳ್ಳಂದ್ರಿ.
ಹಾ ಈಗ ಎಲ್ಲಿಗೆ ಹೊಂಟ್ರಿ ಈಗ?
ಒಬ್ರು ಈಗ ಅವ್ರು ಮ್ಯಾಗೆ ತರ್ಲಕ್ ಹೋದ್ರಿ, ಮ್ಯಾಗೆ ತರ್ಲಕ್ ಹೋದ್ರಿ.
ಹಾಂ ಹೋದನವ ನೀರಿ ಮಾಡ್ಲಿ ಐದು ಲೀಟ್ರ್ ರೀ.
ಹಾಂ, ನೀರು ಬಾಟ್ಲಿ ಏನ್ರಿ ಐದು ಲೀಟ್ರ್.
ಮತ್ತೆ ಚಾ ಮಾಡಕ್ಕ
ಮತ್ತೇನ್ರಿ ಚಾ ಮಾಡಕ್ ಹೇಳ್ತಿ, ಫೋನ್ ಮಾಡಿ ಹೇಳ್ತಿ.
ಫೋನ್ ಫೋನ್ದಲ್ಲ ಅವ್ನಿಗೆ ಹೇಳ್ಬಿಡ್ರಪ್ಪ. ಸೊ ಕಡಿಗೆ ತಂದಿದ್ದೆ, ಈಗ ಉರಿ ಹಚ್ತೇವೆ, ಇಲ್ಲಿ ಉರಿ ಹಚ್ಕೊಡು. ನಂದು ಸ್ಟೋವ್ ಚಾಲೂ ಅದ ಹಂಗೆ.
ಸೊ ಚಲೋ ಅದನ್ರಿ
ಹಾಂ ಪ್ಲೇಟ್ ಪ್ಲೇಟ್ ತೊಂಬತ್ತಾರ ನನಗೆ.
ಇದು ತಿಲ್ಲಕ.
ಹಾಂ ಇದೊಂಥರ ಪ್ಲೇಟ್ ತೊಂಬತ್ತಾಡ್ರಿ, ಏನಾರ ಸ್ನ್ಯಾಕ್ಸ್ ತೊಂಬತ್ತಾರ ನನಗೆ ಹಂಗೆ. ಹಾಂ ಅಂತೂ ಇಂತೂ ನಮ್ಮ ಮನೇಲವ್ರು ಉರಿ ಹಚ್ಚಿ ರೆಡಿ ಮಾಡಿದವರು. ಹಚ್ಚಿ ಕಾಸ್ಕೊಂಡ್ ಕೂತ್ಬಿಡೋದು ಫುಲ್ ಚಳಿವ ಅಂತೇಳಿ. ನಮ್ಮ ಗಾಡಿ ಚಾಲು ಹಾಕಿಟ್ಟಿನಪ್ಪ ಅಂದ್ರೆ ಚಾರ್ಜಿಂಗ್ ಹಚ್ತೀನಿ ಮೊಬೈಲ್, ಅದು ಚಾಲು ಇಟ್ಟಿನಿ. ಏನು ಮಾಡ್ತೀರಿ ಇಂಥ ಕಾರ್ಡ್ನಾಗ ಇಲ್ಲಿ ಕರೆ ಕರೆಂಟ್ ಸಿಗಬೇಕು. ಆಹಾ
Finally we made it.
ಯಾರಿದ್ದೀರಿ? ಅನಿಲ್ ಅವ್ರು ಇದ್ದೀರಿ ಹೇಳಿ ಕೇಳಿ.
ಇದು ಒಂದು ಲೈಫ್ ಅನುಭವಿಸ್ಬೇಕ್ರಿ ಅಣ್ಣ.
ಇಲ್ಲ ಅದೆಲ್ಲ ಮಾಡಿರಿ ನೀವು ಹೇಳೋದು ಕರೆಕ್ಟ್ ಅದಲ್ಲ.
ಆ ರೂಮ್ನಾಗ ಎಲ್ಲ ಕಡೆ ಇರ್ಬೋದು. ಸೊ ಎಟ್ ತಂಡಿ ಹತ್ತದ್ರಿ ಇವತ್ತೊಂದಿನ.
ಈಗ ಗ್ಯಾಸ್ತು ಇದ್ಲಿ ಇದ್ಲಿ ಇದ್ದುಲ್ಲ, ಇದ್ಲಿ ಸಲಿಂದ ಮಾಡ್ರ ಅವರು, ಇದ್ಲಿ ಮ್ಯಾಗೆ ಮಾಡ್ಕೊರಿ ಜಲ್ದಿ ಆತ ಅಂದರು. ಅದಕ್ಕೆ ಮಾಡ್ಕೋ ಸಲಿಂದ ನಮ್ಮ ನಾಡು ಏನೋ ತೊಗೊಂಬಂದನ ಆತ.
ನಿಮ್ ಕಟ್ಟಿಗೆ ಸಿಗ್ತಾವಣ
ಏನೋ ಚಾಪತ್ತಿ ಮ್ಯಾಗಿ ಮಾಡೋದು, ರೈಲ್ ಮ್ಯಾಗಿ ಅವ ಎಲ್ಲ ಬಾಕ್ಸ್ನಾಗವ ಮ್ಯಾಗಿ ಮಸಾಲೆ ಬಿಸ್ಕಿಟ. ಸೊ ಎರಡು ಮ್ಯಾಗಿ ಹಾಕ್ಬಿಡ ಮಮ್ಮಿ ಅದ್ರಾಗ. ನೀರು ಕಮ್ಮಿ ಇರ್ತಾವ ಏನೋ ಸಾಕಮ್ಮಿ.
ಬೆಂಕಿ ಇಡ್ಲಿ ಅವ್ರ ಇಲ್ಲಿ
ಹಾಂ ನೋಡಿ ಟೈಮ್ ಬಂದಾಗ ಹಂಗೆ ಹೊಡಿಬೇಕು, ಏನು ಸಿಕ್ಕಿದ್ ಹೊಡಿಬೇಕಾಗ್ತದ. ಈಗ ಟೈಮ ಹಿಂಗದ ನಾವು ಅನ್ಕೊಂಡಿದ್ದ ಜಾಗ
ಏನು ಏ ಅದು ಬೇಕಾಗಲ್ಲ ಇದು ರೀ ಏನಂತಾರ ಸ್ಟೋವ್.
ರೈಟ. ಇದೊಂದು ಈಗ ಮ್ಯಾಗಿ ಮಸಾಲೆ ಹಾಕಿಟ್ಟಿನಿ, ರೆಡಿ ಆಗ್ತದ. ಇವೆರಡು ಎಲ್ಲ ಇವಕ್ಕೆ ಒಲೆ ಹಾಕ್ಬಿಡೋಕೆ ಇಲ್ಲೇ ತಾನೇ ಸುಟ್ಟು ಹೋಗ್ತದ. ಹಾಂ ಹಾಂ ಇಲ್ಲ ಆ್ಯಕ್ಚುಲಿ ಇದ್ರ ಮ್ಯಾಗ ಮಾಡ್ಬೇಕಂದ್ರೆ ಗ್ಯಾಸ್ ಮ್ಯಾಗ ಅವರು ಇದ್ಲಿ ಇದ್ಲಿ ಮ್ಯಾಗ ಮಾಡ್ರಿ ಮತ್ತೆ ಗ್ಯಾಸ್ ಅಂತಂದ್ರು. ರೈಟ್ ಅಂದೆ ನಾವು. ನಮ್ಮ ನಾಡು ಸಂಸಾರ ಗಿನ್ಸಾರ ಮಾಡೋಕೆ ಚಲೋ ಅನ್ನೋದಿಲ್ಲ. ಹಾಲಿನ ಪ್ಯಾಕೆಟ್ ನೋಡೋಣ, ಹಾಲೇ ಕೂಡ ಎಲ್ಲ ತಿಂದು ಬಳಕ ಬಿಸ್ಕಿಟ್ ಹಾಲ ಚಾಪತ್ತಿ ಕಾಫಿ ತಂದಾನ ಕುಡ್ ಕುಡ್ತಾರ ಬಾಪ್ ರೆಡಿ ಮಾಡೋಕಿಲ್ಲ
ಹಾಲು ಏಟ್ ತಂದಿಲ್ಲ, ಹಾಲು ಕುಡಮ್ ತಗೋರಿ. ಬಿಸ್ಕಿಟ್ ತಂದ್ರಲ್ರಿ, ಆ ಹುಡುಗರು ಚಿಕನ್ ಕೊಡ್ತೇನೆ ಹೇಳಿ ಕೊಂಡಿಲ್ಲ ಹುಡುಗರು. ನಮ್ಗೆ
ಊರಿಗೆ ಒಂದ್ ಚಿಂತೆ
ಅವರು.
ಹಸು ಆಯ್ತು ನಮಗ್ತೀರಿ.
ಅಂದ್ರೆ ಮತ್ತೆ ಊರಿಗೆ ಒಂದ್ ಚಿಂತೆ ಅಂದ್ರೆ ಈ ಮಗನಿಗೆ ಒಂದ್ ಚಿಂತೆ ಅದ.
ಏ ಹ್ಯಾಂಗ ಹಿಂಗ ಅಂದ್ರೆ
ಏ ಅವ್ರ ಏನು ಹೇಳಿಕ ಏನು ಇರ್ತಿರಲ್ರಿ ಸಿದ್ದಿ ಹೇಳ್ತಾರ ಕೊಡ್ತೇನೆ ತಡಿ.
ಈಗ ಇವತ್ತು ರಾತ್ರಿ ಏನ್ರ ಚಳಿ ಬಿಟ್ಟು ಅಂದ್ರೆ ಇವ್ರಿಬ್ಬರೇ ಕಾರಣ. ಸುಮ್ ರೂಮ್ ಮಾಡ್ಕೋಬೇಕು ಹೋಗೋಣ ಒಂದು.
ಮತ್ತೆ ರೂಮ ವೇಸ್ಟ್ ಮುತ್ಯ ಸಿಂಧ ನದಿ ದಂಡಾಗಿದ್ದೀವಿ ನಾವು ಇವತ್ತ, ಗೊತ್ತದಿಲ್ಲ ಅದ್ರಿ.
ರೂಮ್ ಎಲ್ಲೂ ಮಾಡಬಹುದು.
ಇಲ್ಲ ಇರ್ಲಿ, ಕರೆಕ್ಟ್ ಸಿಂಧನದಾಗ ಇದ್ದೀನಿ, ಕರೆಕ್ಟ್ ಒಪ್ಕೋತೀನಿ.
ಮತ್ ಮತ್ ಬರಂಗ
ನಮ್ಮ ನಾಡು ಶೇವ್ ತೊಗೊಂಬಂದೆ, ಶೇವ್ ಹಾಕಿಂದ್ರಾಗ
ಟ್ಯಾಬ್ಲೆಟ್ ಸೊ ನಾವು ಒಂದು ಸುಡೋದೇ ಹೋಗ್ತಾರೆ ಕೈಗೆ
ಶೇವ್ ಹಾಕೊಂಡಿದ್ದೆ. ಗಡಬಡದಾಗ ನೀರ ಜಾಸ್ತಿ ಹಾಕಿನಿ. ಈ ಸ್ವಲ್ಪ ನೀರು ಕಮ್ಮ ಕಮ್ಮಿ ಇನ್ನೊಂದು ಮಾಡಮ್ಮಿ, ಯಾಕಂದ್ರೆ ಮೂವರಿಗೆ
ಕೈಗೆ ಗರಮಿನೇ ಹತ್ತಲಾಗ್ಯದ ಮ್ಯಾಗಿ ಫುಲ್ ಗರಮ್ ಅದ.
ಎರಡು ಹಾಕ್ಲಿ ಒಂದಾಗ್ಲಿ.
ಮತ್ತೆ ಎಡಕ್ರಿ ಎಡಕ್ರಿ
ಹಾಂ
ಒಂದೇ ಹಾಕ್ತೀರ ನೋಡ್ರಿ ನಂಗೆ ಸಾಕು.
ಈಗ ಒಂದು ತಿಲ್ಲುತ್ತೇವು, ಅದೊಂದು ಆಗಿದ್ರೆ ಮುಗೀತದ ಸಾಕು. ನಾವು ಉಳ್ಕಿವೆಲ್ಲ ಡಮ್ಮಿ ಆಮ್ಯಾಗ ಚಾ ಮಾಡಮ್ ಇದ್ರ ಮ್ಯಾಗ. ಏ ಮುಂಜಾನೆ ಮಾಡಮ್ ಚಾ ನಾವು.
ಏ ಮಾಡಮ್ರಿ
ಏ ಮೇಡಮ್ ಹೇಳ್ರಿ
ಹಾಂ
ರಾತ್ರಿ ಚಾ ಕೂಡ ಮಕ್ಕ ಮೇಡಮು.
ಚಾ ಕುಡಿಯಮ್ರಿ ಈಗ. ಚಾ ಆದ್ರೆ ಬಿ ಹೀಟ್ ಆಗ್ತದೆ ಈಗ.
ಹಾಂ
ಏನು ಏನ್
ಚಾ ಆದ್ರೆ ಬಾಡಿ ಇಟ್ಟದ ಕಾಪಿ ಮಾಡಮ್ರಿ ಮೇಡಮ್, ನೀರ್ ಹಾಕಿ ಚಾ ಮುಂಜಾನೆ ಮಾಡವಂತ ಐದು ಪ್ಯಾಕೆಟ್ ಹಂಗು ನೀ
ಕಾಫಿ ಮಾಡಮ್ಮಿ ಚಾ ಮಾಡಮ್ಮಿ. ಹಾಂ ರೈಟ್. ಬೊಗೋಣಿ ಇಟ್ಟಿನಿ. ಆ್ಯಕ್ಚುಲಿ ಇಡ್ಲಿ ಅದ, ಇಡ್ಲಿ ಮ್ಯಾಗೆ ಚಾ ಮಾಡೋಕೊಲತ್ತೀನಿ. ಯಾಕ ನಮ್ ಗ್ಯಾಸ್ ಸುಮ್ಮನೆ ಯಾಕೆ ಹಾಳು ಮಾಡಮ್ ಇಡ್ಲಿದ್ದು. ಈಗ ಅಡ್ಗೆ ಮಾ ಆ
ಇಲ್ಲ ಹಾಲಿನ ಚಾ ಮಾಡ್ಬಿಡ್ರಿ ಸುಮ್ಮ.
ಬ್ಯಾಡ್ರಿ, ಅರ್ಧ ಹಾಕ್ರಿ ಅರ್ಧ ಇಡ್ರಿ.
ಹಾಲ್ ನೋಡ್ರಿ, ಇದು ಹಾಲ್ ಹಾಲಿನ ಚಾ ನಾಡು ಅದೆಲ್ಲ ಸಂಸಾರ ಮಾಡೋಕೆ ಚಲೋ ಮಾಡ್ಬಿಡು. ಅದೆಲ್ಲ ಸಂಸಾರ ಮಾಡೋಂಥ ಕೆಪಬಿಲ್ ಅದ ಅವನಿಗೆ. ಸ್ವಲ್ಪ ಪತ್ತಿ ಸ್ವಲ್ಪ ಅಂದಾಜ್ ಹಾಕ್ತೀನಿ ಸುಮ್ಮ.
ಸೊ ಹಾಕ್ರಿ ದಬಾಸಿ, ಮೂರ್ ಮಂದಿ ಇದೀವಿ.
ಹಂಗೆ ಹಂಗೆ.
ಲೈಟ್ ವಾ ತಾಜ್ ಆಗ್ತದ ಪತ್ತಿ ಸ್ವಲ್ಪ ಬಕ್ಕಳ ಆಯ್ತು ಪತ್ತಿ ಸಾಕು.
ಎಷ್ಟೊತ್ತನ ಮ್ಯಾಗಿ ಮಾಡ್ದೆವು, ಮ್ಯಾಗಿ ಮಾಡೋದಾಯ್ತು.
ಹ್ಮ್
ಈಗ ಚಾ ಮಾಡತ್ತೀವಿ, ಚಾ ಕುದಿಲಕ್ಕಿಟ್ಟು ಹಾಲ ಚಾಪತಿ ಪತಿ ಹಾಕಿ
ಆ ಹೆಂಗದ ಕಾಶ್ಮೀರ್ ರೈಡ ಇದು. ಫಸ್ಟ್ ಟೈಮ್ ಆ ಸಲ ಶುರು ಬಂದ ಮಾಡಿದಿಲ್ಲ ಈ ತರ. ಅಂದು ಈ ಸಲ ಟೆಂಟ್ ತಂದಿ ಎಲ್ಲ ಮಾಡಿದಕ್ಕ ಒಂಥರ ಹೊಸ ಎಕ್ಸ್ಪೆರಿಮೆಂಟ್ ಅಂತಾರ, ಏನಂತಾರ ಅದಕ್ಕ?
ಹೊಸ ಎಕ್ಸ್ಪೀರಿಯನ್ಸ್.
ಎಕ್ಸ್ಪೀರಿಯನ್ಸ್, ಸಾರಿ ಇಂಗ್ಲೀಷ್ ನಮಗ್ ಮಿಸ್ಟೇಕ್ ಅದ.
ಬಟ್ ಈಗ್ರೆ ನಾ ಅನ್ಕೊಲತ್ತೀನಿ ಅಣ್ಣ, ಇದ್ರದ್ದು ಚಳಿ ಅಲ್ರಿ, ಮೈನಸ್ ಬರೋದ್ರ ಗ್ಯಾರಂಟಿ ಇದೆ.
ಬಿ
ಯಾಕಂದ್ರೆ ಹನ್ನೆರಡಕ್ಕೆ ಬಂದಿದೆ ಆಲ್ರೆಡಿ, ಬರ್ತ ಮೈನಸ್.
ಹನ್ನೆರಡು ಅದಾನ ಈಗ. ಈಗ ಟೆಂಪ್ರೇಚರ್ ಹನ್ನೆರಡು ಅತ್ತ. ನನ್ನ ಮಟ್ಟಿಗೆ ನಾಲ್ಕರ ತನ ನಾಲ್ಕೈದನು ಬರ್ಬೋದು.
ಹ್ಮ್
ಬಂದಾಗನು ಏನೋ ಮಾಡಪ್ಲೇ ಇಲ್ಲ, ಹೊರಗೆ ಬರ್ತೇವು ಬಂಕೋಲ್ಲ. ಇದು ಕಸ ಕೂಡ್ಬೇಕಾಗ್ತದಲ್ಲ ಅದರ ನೋಡೋಣ. ಹಾಕ್ರಿ ಪತ್ತಿ ಹಾಲು ಹಾಕಿನಿ
ಏನ್ ಬರಲ್ಲ.
ನಾಡು. ಹಾಲು ಸಾಲ್ತು ನಮಗೂ ನೀರು ಹಾಕಿ ನಾಡು. ಚಾ ಹಾಲು ಕುಡಿಬಾರ್ದು, ಸ್ವಲ್ಪ ನೀರು ಹಾಕಣ. ಸಕ್ಕರೆ ಹಾಕತ್ತೀನಿ ಈಗ ನಾಡು. ನಮ್ ಸಕ್ಕರೆ ಅರ್ಧ ಕಿಲೋ ನಾನು ಒಮ್ಮೆ.
ಮತ್ತೆ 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 ನಾವು ನಾಳೆಗೆ ಎಲ್ಲಾರ ಮಾಡ್ದೆ ಬೇಕಾತ್ ಮತ್ತೆ ಸುಮ್ ಇಪ್ಪತ್ತು ಸಾರಿ ಎಲ್ಲಿ
ಹಾ ಇಲ್ಲ ಬೆಸ್ಟ್ ಮಾಡಿ, ಇಲ್ಲ ಒಳ್ಳೆ ಕೆಲಸ ಮಾಡಿದಿ. ಸಂಸಾರ ಮಾಡೋಕೆ ಅದೆಲ್ಲ ಚಲೋ ಐತಿ. ಜಲ್ದಿ ಲಗ್ನ ಮಾಡ್ಬಿಡೋದೈತೆ ನಿಮ್ಮ ಇದು ಸಿದ್ದರಾಮಗೌಡ್ರಿಗೆ.
ಆಯ್ತು. ಮತ್ತೆ ನನಗೆ ಗೊತ್ತದ, ಇದು ರೈಡ್ ಮುಗಿಯನ ಮನೆ ಲಗ್ನ ಗ್ಯಾರಂಟಿ ಮಾಡ್ತಾರ, ಅದಕ್ಕೆ ಏನು ಮುಲಾಜಿನೇ ಇಲ್ಲ.
ಹೌದು ಒಳ್ಳೇದು, ನೀನು ಮಾಡ್ಕೊ. ನಾಡು ಸೊಸದ ಏನಂದಿಲ್ಲ, ಹಂಗೆ ಹಾಕ್ಬಿಡ್ತೇನೆ ಪತ್ತಿ ಕುಡ್ಬಿಡು, ಹಂಗೆ ಏನಾಗಲ್ಲ.
ಸೋಸದಿಲ್ಲ ಮತ್ತೆ ಏನ್ ಮಾಡಕ್ಕಲ್ಲ ಈಗ.
ಆ ಚಾ ಅಂತ ಗುದ್ದದ ಇಂಥ ಟೈಮ್ದಾಗ.
ನಿಂದ್ರ ನಿಂದ್ರ ಅಣ್ಣ ಅಣ್ಣ ನಿಂದ್ರ. ಸ್ನ್ಯಾಪ್ ಹಾಕ್ತೇನೆ ಅಣ್ಣ, ಸ್ನ್ಯಾಪ್ ಹಾಕ್ತೇನೆ. ಹಾಂ. I think you never get this type of tea.
ವಾ English speak you do don't talk myth we me English.
Yeah, we are here in Sonmarg.
I am also English is software. Correct ಮೂರು ಕಪ್ ಮಾಡಿ ನೋಡ್ರಿ.
Tent ಹಾಕಿವಿ ಬೆಳಗ್ಗೆ.
ಇಲ್ಲಿ ನೋಡ್ರಿ ಚಾ ಮಾಡಿ ಕರೆಕ್ಟ್.
ಇಲ್ಲಿ ಇದು ಅದ, ತೋರ್ಸ್ತೀನಿ.
ಆ ಕರೆಕ್ಟ್ ಮೂರು ಕಪ್ ನಮಗ ನಾಡು.
ಚಾಯ್ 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 ಚಾಯ್,
ಮತ್ತೆ
ಕಿಲೋ ಕರೆಕ್ಟ್ ಮೂರು ಕಪ್ಪ.
ಉಪ್ಪಿನಕಾಯಿ ಕಾಯಿ ಕಾಯಿ.
ಬರ್ರಿ ಚಾ ಕುಡಮೀಗ.
ಬನ್ನಿ ಬನ್ನಿ ಫ್ರೆಂಡ್.
ಮತ್ತೆ ನಾಳೆ ಬರ್ತೀನಿ.
ಆ ಆ ಮಸ್ತ್ ಚಾ ಮಾತ್ರ ಭಾರಿ ಆಗ್ಯದ, ಕಡಕ್ ಕಡಕ್ ಆಗ್ಯದ ಚಾ ನೋಡ್ರಿ.
ಮಸ್ತ್ ಆಗಿದ್ರೆ ಇವ.
ಹ್ಮ್ ಟೆಂಟ್ ಗಿಂಟ್ ಹಾಕಿದ್ಕ ಚಲೋ ಫಸ್ಟ್ ಕ್ಲಾಸ್ ನೋಡ್ರಿ. ಫುಲ್ ಅವ್ರಿಬ್ರು ಚಾ ಕೊಟ್ಟಿನ ಕುಡ್ಲಿತ್ತಾರ ಈಗ ಅವರು. ಸೊ ಈಗ ಏನದ ಚಾ ಕುಡ್ದಿ ಫುಲ್ ನಿದ್ದೆ ಮಾಡ್ತೇವೆ. ಮತ್ತು ಮುಂಜೆ ತೋರಿಸ್ತೀನಿ, ಮುಂಜೆ ವ್ಯೂ ನೋಡತ್ತೀರಿ, ಬೆಸ್ಟ್ ಭಾರಿ ಇರ್ತೈತೆ. ಅಲ್ಲಿ ತನ ಬಾಯ್, ಗುಡ್ ನೈಟ್ ಎಲ್ರಿಗೂ, ಸ್ವೀಟ್ ಡ್ರೀಮ್ಸ್.
ಹಾಯ್ ಗುಡ್ ಮುಂಜಾನೆ ಅತ್ತ ರಾತ್ರಿ ಮಲ್ಕೊಂಡು ಈಗ ಎದ್ದಿದ್ದೆವು. ಸೊ ಗಂಟೆ ಎಚ್ಚರ ಆಯಿತು, ಎರಡು ಗಂಟೆಲ್ಲ ಹಚ್ಚು ಮತ್ತೆ ಸ್ವಲ್ಪ ಬೆಂಕಿ ಹಾಕೊಂಡು ಬೆಂಕಿಲೇ ಒಂದು ನಾಲ್ಕರ ಮತ್ತೆ ನಾಲ್ಕರಲ್ಲಿ ಮಲ್ಕೊಂಡು ಮತ್ತೆ ಐದಕ್ಕೆ ಎದ್ದು. ಸೊ ಈಗೆಲ್ಲ ಎದ್ದೆ ಮಾಡಿದ್ದೆವು ಫುಲ್ ಸ್ವಲ್ಪ ಕಟ್ಟಿಗೆ ಇದ್ದು ಐಸ್ ಕಟ್ಟಿಗೆ ಉರಿ ಹಚ್ಚಿದ್ದೆವು. ಅದು ಚಹಾ ಮಾಡೋಕೆ ರೆಡಿ ಮಾಡ್ತೀನಿ. ಸ್ವಲ್ಪ ಸ್ವಲ್ಪ ಚಹಾ ಕುಡ್ದು ಸ್ವಲ್ಪ ಕೂತು ಅಂದ್ರೆ ಸ್ವಲ್ಪ ನಮಗೆ ಎನರ್ಜಿ ಇದ್ದಂಗೆ ಇರ್ತದೆ ಮುಂಜಾನೆ ಎದ್ದು. ಈಗ ಚಹಾ ಪ್ರಿಪ್ರೇಷನ್ ನಡೆದ, ನೀರು ಹಾಕೊಂಬದ ಗ್ಯಾಸ್ ಹಚ್ಚಿನ ಗ್ಯಾಸ್ ಈ ರಾತ್ರಿ. ಈಗ ಹಾಲ ಚಾ ಪತ್ತಿ ಸಕ್ಕರೆ ಕಾಫಿ ಕುಡಿತೀರಿ ಮಮ್ಮಿ?
ಯಾವಾಗ ಮಾಡ್ತೀರಿ?
ಕಾಫಿ ಕುಡಿದ್ರೆ ಕಾಫಿ ಕುಡಿದ್ರಿ.
ಹಾಂ, ಮಾಡ್ರಿ.
ಹಾಂ.
ಮಾಡ್ರಿ.
ರೈಟ್. ಹಾಂ ಹಾಂ ಕಾಫಿ ಹಾಕಿಟ್ಟು ಇಡ್ಬೇಕಲ್ತೀನಿ. ಸ್ವಲ್ಪ ಸಕ್ಕರೆ ಹಾಕಿ ಕುದಿಸ್ಬೇಕನ. ರಿವ್ಯೂಸ್ ಆಗದ ಫಸ್ಟ್ ಕ್ಲಾಸ್ ಮುಂಜಾನೆ. ಹಾಂ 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 ಕ್ಯಾಂಪಿಂಗ್ ಮಾತ್ರ ಅನುಭವ ಭಾರಿ ಆಯ್ತು ಇವತ್ತ. ಇನ್ನೊಂದ್ಸತಿ ಎಲ್ಲಿ ಚಳಿಯಾಗಿಂತ ನಾರ್ದ ಇದು ಸಾರಿ ಇಂಥ ಜಮ್ಮು ಕಾಶ್ಮೀರಲ್ಲಿ ಲಡಾಖ್ದಾಗ ಎಲ್ಲಿ ಕ್ಯಾಂಪಿಂಗ್ ಆಗಲ್ಲ ಆಯ್ತು. ಯಾಕೆ ಅಂಥ ಪರಿ ಮೈನಸ್ ಟೂ ಇದು ಸಾರಿ ಟೂ ತನಕ ಇತ್ತು ಟೆಂಪ್ರೇಚರ. ಅಲ್ಟಿಮೇಟ್ ಮಸ್ತ್ ಒಂದು ಒಳ್ಳೆಯ ಅನುಭವ ಆಯ್ತು ಇದು. ಈಗ ಸ್ವಲ್ಪ ಕಾಫಿ ಪುಡಿ ಇದರ ಹಾಕುತ್ತೀನಿ ಸೀದಾ. ಅದರ ಹಾಲು ಹಾಕ್ರೆ ಕಾಫಿ ರೆಡಿ ಆಗ್ತದ. ಮೂರಿದ್ದು ಮೂರು ಕಾಫಿ ಪುಡಿ ಸೀದಾ ಕ್ಷೀ ಬಾ ನೋಡು, ತೋ ಕಾಫಿ ತೋ.
ಹಾಕ್ರಿ. ಸಕ್ರಿ ಹಾಕ್ಲಿಲ್ಲ.
ಹಾಕಿನಿ.
ಹಾಲ ಕುದೇ ಟೈಮಿಗೆ ಹಾಕಿರ.
ಯಾಕ?
ಸಕ್ರಿ.
ಹಾಂ, ಹೆಂಗದಿ?
ಅಷ್ಟು ಯಾಕತ್ತೀರಿ ಸುಮ್ಮನೆ?
ಹಾಂ.
ಅಷ್ಟು ಯಾಕತ್ತೀರಿ? ಇದಕ್ಕೆ ಹಚ್ತೀವಲ್ಲ ಇಲ್ಲಿ.
ಆಡ್ತಾ ಹಚ್ತಾನೆ ಕುಡ್ದು ಆಗ್ಯದ. ಆಹಾ ಆಹಾ ಮುದ್ದಿ ಮಸ್ತ್ ಫುಲ್ ಕಡಕ ನೋಡು.
ಬಾಬಾ ಏನದು?
ಆಹಾ ನೀನ್ ರಾತ್ರಿ ನಾ ತೊಳೆದಿದ್ದ ಕತ್ಲಾಗ, ಈಗ ನಾಡು ಮುಂಜಾನೆ ಮಣ್ಣು ಹಚ್ಚಿ ತಿಕ್ಕುತ್ತ ಚಂದ ತಿಕ್ ನಾವು ಬ್ಯಾಗ್ ಹಾಕದ. ಮುಂದೆ ಹೆಣ್ಗಿನ ಯಾರ ಜಲ್ಲಿ ಚಲೋ ಹೆಣ್ಣಿದ್ರು ನೋಡ್ರಿ ನಾಡುಗ. ಹ್ಞೂ ಕೆಲಸ ಮಾಡ್ತಾನ ಮನ್ಯಾಂದು, ಬಾಂಡೆ ತಿಕ್ತಾನ, ಕಟ್ಟಿಗೆ ಆಯ್ತಾನ, ಒಲಿ ಹಚ್ಚಿ ಕೊಡ್ತಾನ, ರೊಟ್ಟಿ ಮಾಡ ರೊಟ್ಟಿ ಮಾಡ್ತಾನ, ಎಲ್ಲ ಮಾಡ್ತಾನ. ಹೆಂಡತಿ ಕೈದಾಗ ಒಂದು ಹೆಣ್ಣಿದ್ರು ನೋಡ್ರಿ.